Akhanda Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿಷ್ಣುವಿನ ದಶಾವತಾರದಲ್ಲಿ ಪರಶುರಾಮ ಕೂಡ ಒಬ್ರು. ರೇಣುಕಾದೇವಿ ಗರ್ಭಸಂಜಾತ ಈ ರಾಮ. ಪರಶುವನ್ನ ಆಯುಧವಾಗಿ ಬಳಸಿದ್ದ ಕಾರಣಕ್ಕಾಗಿ ಇವರಿಗೆ ಪರಶುರಾಮ ಅಂತ ಹೆಸರು ಬಂತು. ರಾಮನಂತೆ ಪರಶುರಾಮರು ಪಿತೃವಾಕ್ಯ ಪರಿಪಾಲಕ. ಅದಕ್ಕೆ ಸಾಕ್ಷಿಯಾಗಿ ನಿಂತಿರೋದೇ ಚಂದ್ರಗುತ್ತಿಯ ರೇಣುಕಾಂಬಾದೇವಿಯ ಈ ದೇವಾಲಯ. ಸ್ವತಃ ಪರಶುರಾಮರ ತಾಯಿಯೇ ಇಲ್ಲಿ ಭಕ್ತರ ಕಾಯುವ ತಾಯಿಯಾಗಿ ನೆಲೆಸಿದ್ದಾರೆ. ಇದು ಪರಶುರಾಮರು ಇದ್ದರು ಅನ್ನೋದಕ್ಕೆ ಸಾಕ್ಷಿ ನೀಡುವ ದೇವಾಲಯ. ಇದು ಸಾಮಾನ್ಯವಾಗಿ ನಾವು ನೋಡುವ ದೇವಾಲಯದಂತಲ್ಲ. ಇಲ್ಲಿ ನಡೆಯುವ ಆಚರಣೆ, ಉತ್ಸವ ಎಲ್ಲವೂ ವಿಭಿನ್ನ, ವಿಶೇಷ. ಇಲ್ಲಿ ಬೇರೆಲ್ಲೂ ನೋಡಸಿಗದ ರೀತಿಯಲ್ಲಿ ದೇವಿಯನ್ನ ಆರಾಧಿಸಲಾಗುತ್ತೆ. ತಾಯಿ ರೇಣುಕಾಂಬಾದೇವಿ ಗುಹೆಯಲ್ಲಿ ನೆಲೆ ನಿಂತು ಭಕ್ತರಿಗೆ ದರ್ಶನ ನೀಡ್ತಾಳೆ. ಇಲ್ಲಿ ಏನಾದ್ರೂ ಕೇಳ್ಕೊಂಡ್ರೆ ತಪ್ಪದೆ ಈಡೇರಿಸ್ತಾಳೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಇನ್ನು ಇಲ್ಲಿ ಬೆತ್ತಲ ಸೇವೆ, ಬೇವಿನ ಸೇವೆ ಅನ್ನೋ ಸೇವೆಯನ್ನ ಮಾಡುವ ರೂಢಿ ಕೂಡ ಇತ್ತು. ಇದಕ್ಕೆ ಕಾರಣ ಇಲ್ಲಿಯ ಸ್ಥಳ ಪುರಾಣ. ಇಲ್ಲಿಯ ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಇದು ಪರಶುರಾಮರು ಬೆಳೆದ ಸ್ಥಳ. ಇದೇ ಸ್ಥಳದಲ್ಲಿ ಹಿಂದೆ ಪರಶುರಾಮರ ತಂದೆ ಜಮದಗ್ನಿ ಋಷಿಗಳು ವಾಸವಿದ್ರು. ಪರಮ ಪತಿವ್ರತೆಯಾಗಿದ್ದ ಅವರ ಪತ್ನಿ ರೇಣುಕಾದೇವಿ ಜಮದಗ್ನಿಗಳ ಯಜ್ಞಕ್ಕಾಗಿ ಪ್ರತಿದಿನ ನೀರು ತರೋ ಕೆಲಸ ಮಾಡ್ತಾ ಇದ್ರು. ಪರಮ ಪತಿವ್ರತೆಯಾಗಿದ್ರಿಂದ ಮರಳಿನಿಂದ ಮಡಿಕೆ ಮಾಡಿ ನೀರನ್ನ ರೇಣುಕೆ ತರ್ತಿದ್ಲು. ಒಂದು ದಿನ ನೀರಿಗಾಗಿ ರೇಣುಕಾದೇವಿ ತೆರಳಿದಾಗ ಅಲ್ಲಿ ಗಂಧರ್ವರ ರಾಜ ಚೈತ್ರ ರಥ ನದಿಯಲ್ಲಿ ತನ್ನ ಸಖಿ ಜೊತೆ ಆಟವಾಡ್ತಾ ಇರೋದನ್ನ ನೋಡಿ ಮೈಮರೆತು ಅಲ್ಲೇ ಕೂತು ಬಿಡ್ತಾರೆ. ಕೆಲಕಾಲ ನಂತರ ಎಚ್ಚರವಾಗಿ ಮಡಿಕೆ ತಯಾರು ಮಾಡೋದಕ್ಕೆ ಹೊರಟಾಗ ಮನಸ್ಸು ಚಂಚಲವಾಗಿದ್ರಿಂದ ಮಡಿಕೆ ತಯಾರಿಸೋದಕ್ಕಾಗಲ್ಲ. ಆಗ ಆಕೆ ಹಾಗೇ ಆಶ್ರಮಕ್ಕೆ ಹಿಂತಿರುಗುತ್ತಾಳೆ. ಅದನ್ನ ಅರಿತ ಜಮದಗ್ನಿ ಮಹಾಮುನಿಗಳು ಆಕೆಯನ್ನ ಬೆತ್ತಲೆ ಮಾಡಿ ಆಶ್ರಮದಿಂದ ಹೊರದಬ್ಬುತ್ತಾರೆ. ಇಷ್ಟಕ್ಕೂ ಸುಮ್ಮನಾಗದ ಜಮದಗ್ನಿಗಳು ತಮ್ಮ ಮಕ್ಕಳನ್ನ ಕರೆದು ತಾಯಿಯ ತಲೆ ಕಡಿಯುವಂತೆ ಹೇಳ್ತಾರೆ. ಇದಕ್ಕೆ ಒಪ್ಪದ ಮಕ್ಕಳನ್ನ ಕಲ್ಲುಗಳನ್ನಾಗಿ ಮಾಡ್ತಾರೆ. ಕೊನೆಗೆ ಕಿರಿಯ ಮಗನಾದ ರಾಮನನ್ನ ಕೇಳಿದಾಗ ಹಿಂದೆ ಮುಂದೆ ಯೋಚಿಸದೆ ತಾಯಿಯ ಶಿರಚ್ಛೇದ ಮಾಡ್ತಾನೆ. ಇದರಿಂದ ಪ್ರಸನ್ನರಾದ ಜಮದಗ್ನಿ ಮುನಿಗಳು ಏನಾದ್ರೂ ವರವನ್ನ ಕೇಳು ಎಂದಾಗ ತನ್ನ ತಾಯಿ ಮತ್ತು ಸಹೋದರರನ್ನ ಬದುಕಿಸು ಅಂತ ಕೇಳ್ತಾನೆ. ಅದಕ್ಕೆ ಮೆಚ್ಚಿ ರೇಣುಕೆಯನ್ನ ಬದುಕಿಸಲಾಯಿತು ಅಂತ ಕತೆ ಹೇಳುತ್ತೆ.
ಪರಶುರಾಮರು ತಾಯಿಯ ತಲೆಯನ್ನ ಕಡಿದ ಕ್ಷೇತ್ರ ಇದೆ ಅನ್ನೋದು ನಂಬಿಕೆ. ಇನ್ನು ಜಮದಗ್ನಿ ಮುನಿಗಳು ರೇಣುಕಾಂಬೆಯನ್ನ ವಿವಸ್ತ್ರಗೊಳಿಸಿದಾಗ ಆಕೆ ಬೇವಿನ ಎಲೆಯನ್ನ ಕಟ್ಟಿಕೊಂಡು ಇದೇ ಗುಹೆಯಲ್ಲಿ ಇದ್ಲು ಅನ್ನೋ ನಂಬಿಕೆ ಇದೆ. ಹೀಗಾಗಿ ಇಂದಿಗೂ ತಾಯಿ ಪತಿವ್ರತ ಶಕ್ತಿಯಿಂದ ಭಕ್ತರ ಸಂಕಟ ಪರಿಹರಿಸ್ತಾಳೆ ಅನ್ನೋದು ಮಾತು. ಇನ್ನು ತಾಯಿ ವಿಗ್ರಹವು ಶಿವಲಿಂಗದ ಆಕಾರದಲ್ಲಿದ್ದು ಪರಶುರಾಮರು ತಲೆ ಕಡಿದಾಗ ರೇಣುಕಾಂಬೆ ಶಿವನಿಗೆ ಶರಣು ಹೋಗಿದ್ಲು. ಹೀಗಾಗಿ ಗುಹೆಯಲ್ಲಿ ಶಿವಲಿಂಗದ ರೂಪದಲ್ಲಿ ತಾಯಿ ದರ್ಶನ ನೀಡ್ತಾಳೆ ಅನ್ನೋದು ಭಕ್ತರ ಅಭಿಪ್ರಾಯ. ತಾಯಿ ಬಟ್ಟೆ ಇಲ್ಲದೆ ಬೆತ್ತಲೆ ಹಾಗೂ ಬೇವಿನ ಎಲೆಯನ್ನ ಧರಿಸಿ ನೆಲೆ ನಿಂತಿದ್ಲು ಅನ್ನೋ ಕಾರಣಕ್ಕೆ ಇಲ್ಲಿ ಬೆತ್ತಲೆ ಸೇವೆ ಮತ್ತು ಅರೆಬೆತ್ತಲೆ ಸೇವೆ ರೂಢಿಯಲ್ಲಿತ್ತು. ಇಲ್ಲಿ ಬೆತ್ತಲೆ ಸೇವೆ ಮಾಡಿದ್ರೆ ಮಾತ್ರ ತೇರ್ ಮುಂದೆ ಹೋಗುತ್ತೆ ಅನ್ನೋ ಮಾತಿತ್ತು. ಆದರೆ ಸರ್ಕಾರ ಕೆಲವು ವರ್ಷಗಳ ಹಿಂದೆಯಿಂದ ಈ ಸೇವೆಯನ್ನ ನಿಷೇಧ ಮಾಡಿ ಆದೇಶ ಹೊರಡಿಸಿದೆ. ಅಂದಿನಿಂದ ಈ ಆಚರಣೆ ನಡೀತಿಲ್ಲ ಅಂತ ಹೇಳಬಹುದು. ಇದನ್ನು ಹೊರತುಪಡಿಸಿ ಹಲವು ರೀತಿಯ ಆಚರಣೆ ಇಂದಿಗೂ ನಡೆದುಕೊಂಡು ಬಂದಿದೆ. ಇದು ಜೋಗತಿಯರ ಪಾಲಿನ ಶ್ರದ್ಧಾ ಕೇಂದ್ರ ಕೂಡ ಹೌದು. ಇಲ್ಲಿ ನಮಗೆ ಹಲವು ಮಂದಿ ಜೋಗತಿಯರು ಕಾಣಸಿಗ್ತಾರೆ. ಅವರಿಂದ ಆಶೀರ್ವಾದ ಪಡೆದ್ರೆ ತಾಯಿಯ ಅನುಗ್ರಹ ಸಿಗುತ್ತೆ ಅನ್ನೋ ನಂಬಿಕೆ ಭಕ್ತರದ್ದು. ಇನ್ನು ಇಲ್ಲಿ ಪರಶುರಾಮ ದೇವಾಲಯವನ್ನ ನಾವು ಕಾಣಬಹುದು. ಈ ದೇವಾಲಯದ ಸ್ಥಳದ ಕುರಿತು ಬರೋದಾದ್ರೆ ಈ ದೇವಾಲಯ ಇರೋದು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಚಂದ್ರಗುತ್ತಿಯಲ್ಲಿ. ಇತಿಹಾಸದಲ್ಲೂ ಚಂದ್ರಗುತ್ತಿಗೆ ವಿಶೇಷ ಸ್ಥಾನವಿದೆ. ಇದು ಕದಂಬರ ಆಡಳಿತಕ್ಕೆ ಒಳಪಟ್ಟ ಕ್ಷೇತ್ರ. ಈ ರೇಣುಕಾಂಬ ದೇವಾಲಯ ಇರೋ ಬೆಟ್ಟದಲ್ಲೇ ಕದಂಬರ ಕಾಲದ ಕೋಟೆಯನ್ನ ಕಾಣಬಹುದು. ಈ ಕೋಟೆಯನ್ನ ಮೂರನೇ ಶತಮಾನದಲ್ಲಿ ಕದಂಬರು ಕಟ್ಟಿದ್ರು ಅಂತ ಹೇಳಲಾಗತ್ತೆ. ಈ ದೇವಾಲಯ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಪೂರ್ತಿ ದಿನ ತೆರೆದಿರುತ್ತೆ. ಉಳಿದಂತೆ ಕೇವಲ ಬೆಳಿಗ್ಗೆ ಮಾತ್ರ ತೆರೆದಿರುತ್ತೆ. ಇದು ಸೊರಬದಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರವಿದ್ದು ಸೊರಬದಿಂದ ಪ್ರೈವೇಟ್ ವಾಹನವನ್ನ ಮಾಡಿ ಇಲ್ಲಿಗೆ ತೆರಳಬಹುದು. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.